ಸ್ನೇಹಿತರೆ ನಮಸ್ಕಾರ, Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಮೂವತ್ತು ಮಂದಿ ಕಲಾವಿದರು ಮತ್ತು ತಂತ್ರಜ್ಞರು ಎಲ್ಲರೂ ಒಟ್ಟಾಗಿ ಸೇರಿ ಪ್ರತಿಯೊಬ್ಬರು ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತ್ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಮಾಡ್ತಾ ಇರೋಂಥದ್ದು ಸಿನಿಮಾ ಪ್ರೀತಿಸಿ ನೋಡು. ಇದರಲ್ಲಿ ಮಾರ್ವೆಲ್ ಮನೋರಥ್ ಅಂತೇಳಿ ಪಬ್ಲಿಸಿಟಿ ಡಿಸೈನರ್ ಮತ್ತು ಸುಮಾರು ಮೂವತ್ತೆಂಟು ಸಿನಿಮಾಗಳಲ್ಲಿ ಫೈಟ್ರಾಗಿ ಕೆಲಸ ಮಾಡಿರೋಂಥ ಮನೋ ಅವರು ಹೀರೋ ಆಗಿ ಮಾಡ್ತಾಯಿದ್ದಾರೆ. ಮತ್ತು ಲಂಕೇಶ್ವರ ವಿನೋದ್ ಪ್ರಭಾಕರ್ದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡಿದಂಥ ಸಹನಾ ಇದರಲ್ಲಿ ಹೀರೋಯಿನ್ ಆಗಿ ಮಾಡ್ತಾಯಿದ್ದಾರೆ. ಅದರಲ್ಲಿ ಒಂದು ಎಕ್ಸ್ಪೆಷಲಿ ಏನಪ್ಪ ಅಂತಂದರೆ ನಮ್ಮ Balraj wadi ಸರ್ ಅವರು ಇದರಲ್ಲಿ ವಿಲನ್ ಆಗಿ ಕ್ಯಾರೆಕ್ಟರ್ ಮಾಡ್ತಾಯಿದ್ದಾರೆ. ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ, ಕನ್ನಡದ ಪ್ರತಿಯೊಬ್ಬ ಕನ್ನಡದ ಸಿನಿಮಾ ಅಭಿಮಾನಿಗಳಿಗೂ ಇವರು ಹೆಸರು ಗೊತ್ತಿರುತ್ತೆ. ಮತ್ತು ಫೇಸ್ ನೋಡಿದಾಗ ಇಮ್ಮಿಡಿಯೇಟ್ಲಿ ಓ ಇವರ ಓ ಸುಮಾರಷ್ಟು ಫಿಲ್ಮ್ಗಳಲ್ಲಿ ನೋಡಿದ್ದೀವಿ ಅಂತೇಳಿ ಹೇಳ್ತೀರ. ಸೊ ಅವರು, ನಾನು ಅಷ್ಟೇ ಫಸ್ಟ್ ಅವರನ್ನು ನೋಡಿದಾಗ ಬಹಳಷ್ಟು ಸಿನಿಮಾಗಳಲ್ಲಿ ಅಬ್ಸರ್ವ್ ಮಾಡಿದ್ದೆ ನಾನು. ಅವರ ಆ್ಯಕ್ಟಿಂಗ್ ಆಗಲಿ ಪ್ರತಿಯೊಂದು ತುಂಬ ನನಗೆ ಖುಷಿ ಆಗ್ತಾಯಿತ್ತು. ಅವರನ್ನು ಹಾಕ್ಕೊಂಡು ನಾನು ಒಂದು ಸಿನಿಮಾ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದ್ದೆ. ಆದರೆ ನಾವು ಮಾಡ್ತಾ ಇರೋ ಈ ಒಂದು Crowd funding cinema ದಲ್ಲೇ ಅವ್ರನ್ನ ಒಂದು ಪ್ರಧಾನ ಪಾತ್ರ ಮೇನ್ ವಿಲನ್ ಆಗಿ ಅವ್ರನ್ನ ನಾನು ನೋಡ್ತೀನಿ ಅಂತ ಅಂದ್ಕೊಳ್ಳಿಲ್ಲ. ಮೊನ್ನೆ ಫೋನ್ ಮಾಡಿ, ಅಣ್ಣ ಈ ರೀತಿ ನಿಮಗೆ ಒಂದು ಫೈವ್ ಡೇಸ್ ಕ್ಯಾರೆಕ್ಟರ್ ಬರುತ್ತೆ, ನಿಮ್ಮ ಪಾತ್ರ ಈ ಥರ ಇರುತ್ತೆ ಅಂತೆಲ್ಲ ಹೇಳಿದೆ. ಸಿನಾಪ್ಸಿಸ್ ಒಂದ್ಸರಿ ಕಳಿಸಿ ಅಂತಂದರು. ಸಿನಾಪ್ಸಿಸ್ ಕಳಿಸ್ದೆ. ತುಂಬ ಓದ್ಬಿಟ್ಟು ತುಂಬ ಖುಷಿಯಾದರು. ತುಂಬ ಚೆನ್ನಾಗಿದೆ ಗಾಂಧಿಯವರೇ, ಖಂಡಿತವಾಗ್ಲೂ ಮಾಡೋಣ ಅನ್ನೋ ಮಾತಂತಂದರು. ಅವರು ನಿಮ್ಗೆ ಗೊತ್ತಿದೆ, ನೋಡುಬಾ ನಮ್ಮೂರ, ಆಮೇಲೆ ವಜ್ರ, ಮಪ್ತಿ, ಆಮೇಲೆ ಒನ್ಸ್ ಮೋರ್ ಕೌರವ, ಮೊನ್ನೆ ಬಂದಂಥ ಕಾಗದ, ಭೈರವ ಗೀತ ಅಂತ ತೆಲುಗು ಮತ್ತು ಕನ್ನಡದಲ್ಲಿ ಬಂದಂಥ ಭೈರವ ಗೀತ, ಆಮೇಲೆ ಇನ್ನೂ ಬಹಳಷ್ಟಿದೆ. ಆಮೇಲೆ ಧ್ವಜ, ನೆಕ್ಸ್ಟ್ ಬಂದು ಇದು my story, Panchatantra, Bharate, Damayanti, Geetha, ವೆಲ್ಲೋ ಗ್ಯಾಂಗ್, ಈ ಥರ ಬಹಳಷ್ಟು ಸಿನಿಮಾಗಳಲ್ಲಿ ಅವರು ಮಾಡಿದ್ದಾರೆ. ಬಡ್ಡಿ ಮಗನ್, ಬಡ್ಡಿ ಮಗನ್ ಲೈಫು, ಆಮೇಲೆ ಇನ್ನು ಯಾವ್ಯಾವುದು ತುಂಬ ಇದೆ, ಧರಣಿ ಮಂಡಲ ಮಧ್ಯದೊಳಗೆ, ಪ್ರಯಾಣಿಕರ ಗಮನಕ್ಕೆ, long drive, melody dreams, case of Kannada, ನಗುವಿನ ಹೂಗಳ ಮೇಲೆ, ಅದು ಒಳ್ಳೆಯ ಸಕ್ಸಸ್ ಆದಂಥ ಸಿನಿಮಾ ಅಲ್ವಾ, ಅದರಲ್ಲೂ ಮಾಡಿದ್ದಾರೆ. ಆಮೇಲೆ ಅಪ್ಪ I love you, night curfew, Marigold, ಈ ಇನ್ನೂ ಬಹಳಷ್ಟು ಸಿನಿಮಾಗಳಲ್ಲಿ ಅವರು ಮಾಡಿದ್ದಾರೆ. ನಾನು ಒಂದು ಎರಡು ಮೂರು ಸಿನಿಮಾದಲ್ಲಿ ಅವರ ಅಭಿನಯವನ್ನು ನೋಡಿದ್ದೆ. ನನಗೆ ತುಂಬ ಖುಷಿ ಆಯಿತು. ನನಗೇನಂತಾರೆ, ಬಹಳಷ್ಟು ನಾನು ಪ್ರಾರಂಭದಿಂದ ಅಷ್ಟೇ ಯಾವುದಾದ್ರೂ ಸಿನಿಮಾದಲ್ಲಿ ಅವರ ಕ್ಯಾರೆಕ್ಟರ್ಗಳನ್ನು ನೋಡುವಾಗ ಯಾವತ್ತಾದರೂ ಇವರಿಗೆ ನಾನು ಆ್ಯಕ್ಷನ್ ಕಟ್ ಹೇಳಬೇಕು ಅಂತ ಒಂದು ಮೈಂಡಿಗೆ ಬರುತ್ತೆ. ನೆಕ್ಸ್ಟ್ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಮಾಡುವಾಗ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ಸ್ಟೋರಿ ಎಲ್ಲ ಹೇಳಿ ಅವ್ರಿಗೆ ನಮ್ಮ ಬಜೆಟ್ ಏನಿದೆ ನೋಡಿಕೊಂಡು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಮಾಡ್ತೀನಿ. ಅದೇ ರೀತಿ Balraj wadi ಸರ್ ಅವರಿಗೆ ಕತೆ ಹೇಳಿದಾಗ ತುಂಬ ಖುಷಿಯಾದರು ಅವರು. ನಾನು ಇದುವರೆಗೂ ಆ ಥರ ಪಾತ್ರ ಮಾಡಲಿಲ್ಲ, ತುಂಬ ಚೆನ್ನಾಗಿದೆ ಗಾಂಧಿ ಅವರೇ, ಮಾಡ್ತೀನಿ ಅಂಥೇಳಿ ನಮ್ಮ ಬಜೆಟಿಗೆ ಅವರು ಒಪ್ಕೊಂಡು ಬರ್ತಾ ಇದ್ದಾರೆ. ಒಂದು ಐದು ದಿನಗಳ ಕಾಲ ಅವರಿಗೆ ಇದೆ. ಜೊತೆಗೆ ಏನಪ್ಪ ಅಂತಂದರೆ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಡೇಟ್ಸ್ ಕೊಟ್ಬಿಟ್ರು ಅವರು. ಅಷ್ಟೋವರೆಗೂ ಕಂಟಿನ್ಯೂ ಆಗಿ ಬ್ಯುಸಿ. ಆ ನಾಲ್ಕು ದಿನ ಐದು ದಿನದಲ್ಲಿ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಐದು ದಿನ ನಮಗೆ ಡೇಟ್ಸ್ ಕೊಟ್ಟರು. ಅವರ ಪಾತ್ರಗಳನ್ನು ಸಮೇತ ನಾವು ಮಾಡ್ಕೊಳ್ತಾ ಇದ್ವಿ. ಇನ್ನು ಉಳಿದಂಥ ಪಾತ್ರಧಾರಿಗಳು, ಕಲಾವಿದರ ಆಯ್ಕೆ ನಡೀತಾ ಇದೆ. ಪ್ರಮೋದ್ ಭಾರತೀಯ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮೆನ್ನು ಈ ಸಿನಿಮಾಗೆ, ಹಾಗೆ ಇಂದ್ರ ಮತ್ತು ಸ್ವಾಮಿ ಅಂತ ಮೇಕಪ್ ಕಲಾವಿದರಾಗಿದ್ದಾರೆ. ಇನ್ನು ಮಂಜು ಮಾಸ್ಟ್ರು ಫೈಟ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಾಗಿದೆ, ಸುಮಾರು ಒಂದು ಐದು ಜನ ಅಪ್ರೆಂಟಿಸ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿ ಕೆಲಸ ಕಲಿಯೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇದರಲ್ಲಿ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ನಾನು ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ಬರೆದು ನಿರ್ದೇಶನ ಮಾಡ್ತಾ ಇದ್ದೀನಿ. ಆಕಾಶ್ ಅಂತ ಹೇಳ್ಬಿಟ್ಟು ಅವರು ಸಾಹಿತ್ಯವನ್ನು ಬರಿತಾ ಇದ್ದಾರೆ. ಸೊ ಇನ್ನು ಕಲಾವಿದರ ಆಯ್ಕೆ ನಡೀತಾ ಇದೆ. ಇದು ಮೊದಲೇ ಹೇಳಿದ್ದೀನಿ, ಇದು Crowd funding cinema. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ಕೊಳ್ತಾ, ಮೊಟ್ಟ ಮೊದಲಿಗೆ ಈ Crowd funding cinema ನಾನು ಯೂಟ್ಯೂಬಲ್ಲಿ ಬಿಟ್ಟ ತಕ್ಷಣವೇ ನಮಗೆ ಸಪೋರ್ಟ್ ಮಾಡಿದಂಥ ಸಿದ್ದಯ್ಯ ಎಸ್ ಹಿರೇಮಠ್ ಸಾರಿಗೆ, ಆ ನೆಕ್ಸ್ಟ್ ಮಂಜುನಾಥ್ ರೆಡ್ಡಿಗೆ, ಮಂಜುನಾಥ್ ರೆಡ್ಡಿ ಎಸ್ ಗೊರೆಬಾಳ ಅವ್ರಿಗೆ, ಮತ್ತು ವಸಂತ್ ನಾಯಕು ಮತ್ತು ಪ್ರವೀಣು, ಈ ಥರ ಸುಮಾರು ಒಂದು ಹದಿನಾರು ಜನ ಈಗ ಓಕೆ ಆಗಿದ್ದಾರೆ. ಅವ್ರಿಗೆಲ್ರಿಗೂ ಕೃತಜ್ಞತೆಗಳನ್ನು ತಿಳಿಸ್ತಾ ಇನ್ನೂ ಒಂದು ಹದಿನಾಲ್ಕು ಜನ ನಮಗೆ ಸಪೋರ್ಟ್ ಮಾಡೋಂಥವ್ರು ಬೇಕು. ಈಗ ಶನಿವಾರ ಮತ್ತು ಇಪ್ಪತ್ತನೇ ತಾರೀಕು ಬಂದು ಕೆಲವರಿಗೆ ಅಗ್ರಿಮೆಂಟ್ ಎಲ್ಲ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸ್ವಾಗತ ಕೋರ್ತಾ, ಈಗಾಗಲೇ ನಮ್ಗೆ ಸಪೋರ್ಟ್ ಮಾಡಿರೋಂಥವ್ರಿಗೆ ಧನ್ಯವಾದಗಳು ಹೇಳ್ತಾ, ನಿಮ್ಮ ಗಾಂಧಿ. ನಮಸ್ಕಾರ.